Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮುಂಭಾಗ ಹೀಲಿಯಂ ಸಿಲಿಂಡರ್ ಸ್ಫೋಟ ಪ್ರಕರಣ. ಬಲೂನ್ ಮಾರಾಟದ ಸೈಕಲ್ನಲ್ಲೇ ಇತ್ತು ರಾಸಾಯನಿಕ ವಸ್ತುಗಳು. ಹೀಲಿಯಂ ತಯಾರಿಕೆಗೆ ಬೇಕಾದ ಪೌಡರ್ ಇಟ್ಕೊಂಡಿದ್ದಂತ ಸಲೀಂ ಬಲೂನ್ ಮಾರ್ತಾ ಇದ್ದ ಸೈಕಲ್ನಲ್ಲಿ ಪ್ಲಾಸ್ಟಿಕ್ ಚೀಲದಲ್ಲಿತ್ತು ಪೌಡರ್. ಹೀಲಿಯಂ ಸಿಲಿಂಡರ್ ಜೊತೆ ರಾಸಾಯನಿಕ ಇಟ್ಕೊಂಡಿದ್ದ ಸಲೀಂ ಹೀಲಿಯಂ ಖಾಲಿಯಾದ ತಕ್ಷಣ ರಾಸಾಯನಿಕ ಬಳಸಿ ಮತ್ತೆ ತಯಾರಿ. ಸ್ಫೋಟಗೊಂಡ ಸ್ಥಳದಲ್ಲಿ ಸಿಕ್ಕ ಪೌಡರ್ನಿಂದ ಪೊಲೀಸರಿಗೆ ಅನುಮಾನ ಬರ್ತಾ ಇದೆ. ಸಾರ್ವಜನಿಕ ಸ್ಥಳಗಳಲ್ಲಿ ಹೀಲಿಯಂ ಗ್ಯಾಸ್ ತಯಾರಿ ಆಗ್ತಾ ಇದ್ದಂತ ಅನುಮಾನ. ಹೆಚ್ಚು ಜನ ಇರಲಿ, ಸಾರ್ವಜನಿಕರು ಇರುವಂತಹ ಸಮಯದಲ್ಲಿ ಅಥವಾ ಜಾಗದಲ್ಲಿ ಇದನ್ನು ಬಳಕೆ ಮಾಡೋ ಹಾಗಿಲ್ಲ. ಬಟ್ ಸಾರ್ವಜನಿಕ ಸ್ಥಳಗಳಲ್ಲೇ ಹೀಲಿಯಂ ಗ್ಯಾಸ್ ತಯಾರಿ ಆಗ್ತಾ ಇತ್ತಾ ಅನ್ನೋದೊಂದು ಅನುಮಾನ ಈಗ ಇದರಿಂದ ಮೂಡ್ತಾ ಇದೆ. ಸ್ಫೋಟದ ಬಗ್ಗೆ ಹಲವು ಆಯಾಮಗಳಲ್ಲಿ ತನಿಖೆಯನ್ನು ನಡೆಸ್ತಾ ಇದ್ದಾರೆ ಈ ಮುಖಾಂತರವಾಗಿ ಪೊಲೀಸರು. ಇವ್ರಿಗೆ ಬೇಕಾದ ಪೌಡರನ್ನು ಸೈಕಲಲ್ಲೇ ಇಟ್ಕೊಂಡು ಓಡಾಡ್ತಾ ಇದ್ರು ಅನ್ನೋದು ಗೊತ್ತಾಗ್ತಾ ಇರುವಂಥದ್ದು. ಸೈಕಲ್ನಲ್ಲಿ ಪ್ಲಾಸ್ಟಿಕ್ ಚೀಲದಲ್ಲಿ ಪೌಡ್ರು ಈಗ ಪತ್ತೆ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಹೀಲಿಯಂ ಸಿಲಿಂಡರ್ ಸ್ಫೋಟದ ಪ್ರಕರಣ ಸೈಕಲ್ನಲ್ಲೇ ರಾಸಾಯನಿಕ ವಸ್ತುಗಳಿಗಿತ್ತು ಅನ್ನೋದು, ಅಂದರೆ ಅದಕ್ಕೆಲ್ಲ ಅವಕಾಶ ಇಲ್ಲ ಅಲ್ವಾ? ಸೊ ಇವ್ರು ಹೆಂಗೆ ಅದನ್ನು ಬಳಕೆ ಮಾಡ್ಕೊಳ್ತಾ ಇದ್ರು ನೋಡಿ. ಇದೇ ಕಾರಣಕ್ಕಾಗಿಯೇ ರೂಲ್ಸ್ ಅಂತ ತರೋದು. ತುಂಬ ರೂಲ್ಸ್ಗಳನ್ನು ಯಾಕೆ ತರೋದು ಅಂದರೆ ಇದೇ ಕಾರಣಕ್ಕಾಗಿ. ನಮ್ಮ ಜೀವ ಹೋಗೋದಲ್ದೇ ಅಕ್ಕಪಕ್ಕದಲ್ಲಿ ಇರೋರ್ದು ಜೀವ ಹೋಗುತ್ತೆ. ಅದಕ್ಕೇನೆ ಸ್ಟ್ರಿಕ್ಟಾಗಿ ಯಾವ್ದು ಎಲ್ಲೆಲ್ಲಿ ಮಾಡಬೇಕು, ಯಾವ ಥರದ್ದು ಪ್ಲೇಸಲ್ಲಿ ಮಾಡಬೇಕು, ಏನು ಎತ್ತ ಅನ್ನೋದನ್ನು ಮೊದಲೇ ಯಾಕೆ ರೂಲ್ಸ್ ತರ್ತಾರೆ ಅಂದರೆ ಇದೇ ಕಾರಣಕ್ಕೆ.
ಅದು ಮತ್ತೆ ಅದರ ಜೊತೆ ಇದ್ದಂತಹ ಒಂದು ಚೀಲ ಎಲ್ಲವನ್ನು ಸಹ ಈಗಾಗಲೇ ತಪಾಸಣೆಗೆ ಒಳಪಡಿಸುವಂತ ಕೆಲಸವನ್ನು ಮಾಡಿದ್ದಾರೆ ಮತ್ತು ಪರಿಶೀಲನೆ ಮಾಡುವಂಥದ್ದು ಮತ್ತು ಅವುಗಳ ಸ್ಯಾಂಪಲ್ ಅನ್ನು ಸಹ ಒಂದು ಕಲೆ ಹಾಕುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದರ ಉದ್ದೇಶ ಒಂದೇ, ಬಲೂನ್ಗಳನ್ನು ಮಾರಾಟಕ್ಕೆ ತಂದಿದ್ದ.